ಎಲ್ರಿಗೂ ನಮಸ್ಕಾರ. Welcome to Radhika K3 Vlogs. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತೊಂದು ಸ್ಪೆಷಲ್ Vermicelli Dahi ರಾಯ್ತ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ನೀವು ಇಷ್ಟರವರೆಗೆ ಮಾಡಿರಲಿಕ್ಕಿಲ್ಲ ಈ ಥರದ್ದು. ಇದಕ್ಕೆ ನಾನೊಂದು ಸ್ವಲ್ಪ ದೊಡ್ಡ ಪಾತ್ರದಲ್ಲಿ ನೀರನ್ನು ಬಾಯ್ಲ್ ಮಾಡಿಕೊಳ್ಬೇಕು. ನಾನು ಬಾಯ್ಲ್ ಮಾಡೋಕ್ಕೆ ನೀರಿಟ್ಟಿದ್ದೀನಿ. ನಾನಿಲ್ಲೊಂದು ಅರ್ಧ ಕೆ ಜಿಯಷ್ಟು ಸೇಮಿಗೆ ವರ್ಮಿಸೆಲ್ಲಿ ಅಂತಾರಲ್ಲ, ಇದು ಫ್ರೈಡ್ ಅಲ್ಲ, ಇದನ್ನು ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ನಿಮಗೆ ಕಾಣ್ತಾ ಇದೆಯಲ್ಲ, ವರ್ಮಿಸೆಲ್ಲಿನ ನಾವೀಗ ನೀರು ಸರಿ ಬಾಯ್ಲ್ ಆಗಬೇಕು. ಬಾಯ್ಲ್ ಆದಮೇಲೆ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ನೋಡಿ, ನೀರಿಲ್ಲಿ ಬಾಯ್ಲ್ ಆಗ್ತಾ ಉಂಟು, ಕುದಿ ಬರ್ತಾ ಉಂಟು. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಮತ್ತು 1 ಟೀ ಸ್ಪೂನಷ್ಟು ಉಪ್ಪನ್ನು ಸಹ ಹಾಕ್ಕೊಳ್ಳಿ ನೀರಿಗೆ. ನಾನಿಲ್ಲಿ 1 ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ನೀರು ಚೆನ್ನಾಗಿ ಬಾಯ್ಲ್ ಆಗಬೇಕು. ನೀರು ಬಾಯ್ಲ್ ಆಗ್ತಿರುವಾಗ ನಾವಿದಕ್ಕೆ ವರ್ಮಿಸೆಲ್ಲಿಯನ್ನು ಹಾಕಬೇಕು. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ವರ್ಮಿಸೆಲ್ಲಿ ನೀವೆಲ್ಲ ಏನು ಮಾಡ್ತೀರಿ ಅಂತ ನನಗೆ ತಿಳಿಸಿ. ಮತ್ತು ಈಗ ನೀರು ನೋಡಿ ಬಾಯ್ಲ್ ಆಗ್ತಾ ಉಂಟು. ಈಗ ಇದಕ್ಕೆ ನಾವು ವರ್ಮಿಸೆಲ್ಲಿನ ತೊಗೊಂಡಿದ್ದೆಲ್ಲ ಅರ್ಧ kg, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ನೋಡಿ ಹೀಗೆ ಅದನ್ನು ಹಾಕಿದ ಮೇಲೆ ಚೆನ್ನಾಗಿ ಒಂದು ಸ್ವಲ್ಪ ಒಂದು ಏನಾದರೂ ಸೌಟು ಏನಾದರೂ ತೊಗೊಂಡು ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಮಿಕ್ಸ್ ಮಾಡಿ ಒಂದು 3 ನಿಮಿಷ ಬಾಯ್ಲ್ ಆದರೆ ಸಾಕು. ತುಂಬ ಹೊತ್ತು ಬೇಯಿಸಬಾರ್ದು, ಯಾಕಂದರೆ ಬೇಗ ಬೆಂದು ಬಿಡುತ್ತೆ ವರ್ಮಿಸೆಲ್ಲಿ, ಸೇವಿಗೆ ಅಂತೀವಲ್ಲ ಅದು. ಸೊ ಇದೀಗ 3 ನಿಮಿಷದವರೆಗೆ ಬಾಯ್ಲ್ ಆಗಲಿಕ್ಕೆ ಬಿಡಿ. ನೋಡಿ, ಚೆನ್ನಾಗಿ ಬಾಯ್ಲ್ ಆಯಿತು. 3 ನಿಮಿಷ ಆದಮೇಲೆ ಅದನ್ನು ಗ್ಯಾಸ್ ಬಂದ್ ಮಾಡಿ ನಾವು ಅದನ್ನು ನೀರೆಲ್ಲ ತೊಗೊಳ್ಬೇಕು. ಈಗ ಒಂದು ಸ್ಟ್ರೈನರಿಂದ ತೆಗೆದ್ರೂ ಆಯಿತು, ಇಲ್ಲಾಂದರೆ ನಾವು ಅನ್ನ ಎಲ್ಲ ಹೀಗೆ ಫಸ್ಟ್ ನೀರು ತೆಗಿತೇವಲ್ಲ ಹಾಗೆ ಹೇಗೂ ಮಾಡ್ಬೋದು, ಸ್ಟ್ರೈನರಲ್ಲಿ ಸಹ ಹಾಕ್ಬೋದು. ಹೀಗೆ ಎಲ್ಲ ಸೇಮಿಗೆನ ನಾವು ನೀರಿನಿಂದ ಕೂಡಲೇ ತೆಗೆದು ಅದನ್ನು ಒಂದು ಪಾತ್ರಕ್ಕೆ ಹಾಕಿ ಇಟ್ಟು ಅದು ತುಂಬ ಹಾಗೆ ತಣ್ಣಗಾಗಕ್ಕೆ ಬಿಡಬೇಕು. ನೋಡಿ, ನಾನೀಗ ಸೇಮಿಗೆಯನ್ನು ತೆಗೆದು ಒಂದು ಪಾತ್ರಕ್ಕೆ ಹಾಕ್ತಾಯಿದ್ದೀನಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇದನ್ನು ಈಗ ನಾನು ಹೀಗೆಲ್ಲ ಪೂರ ಸೇಮಿಗೆಯನ್ನು ಸಹ ತೆಗೆದುಕೊಳ್ಬೇಕು ನೀರಿನಿಂದ. ತಗೊಂಡು ಅದನ್ನು ತಣ್ಣಗಾಗಕ್ಕೆ ಬಿಟ್ಬಿಡಿ. ನೋಡಿ, ಆಯಿತು. ಅದನ್ನೀಗ ನಾನು ಒಂದು ಸೈಡಿಗೆ ಇಟ್ಬಿಟ್ಟಿದ್ದೀನಿ. ಒಂದು ಸುಮಾರು ಹೊತ್ತಾಯಿತು ಅದು. ಈಗ ತುಂಬ ತಣ್ಣಗಾಗಿದೆ. ತಣ್ಣಗಾದ ಮೇಲೆ ಈಗ ಅದಕ್ಕೆ ನಾವು ಮೊದಲೇ ರಾಯ್ತ ಮಾಡಿ ಇಟ್ಕೊಳ್ಬೇಕು. ಮೊಸರಿಗೆ ಏನಂದರೆ ನೀರುಳ್ಳಿ ಮತ್ತು ಟೊಮೆಟೊ ಬೇಕಿದ್ದರೆ ಟೊಮೆಟೊ, ಇಲ್ಲದಿದ್ದರೆ ಇಷ್ಟ ಇಲ್ಲದಿದ್ದರೆ ಟೊಮೆಟೊ ಬೇಡ. ನೀರುಳ್ಳಿ ಮತ್ತು ಸೌತೆಕಾಯಿ, ಸಣ್ಣ ಸೌತೆಕಾಯಿ ಇರುತ್ತಲ್ಲ, ಸಲಾಡಿಗೆಲ್ಲ ಯೂಸ್ ಮಾಡ್ತೀವಲ್ಲ, ಅದನ್ನು ಸಣ್ಣಗೆ ಹೆಚ್ಚಿಕೊಂಡು ಹಾಕ್ಕೊಳ್ಬೇಕು. ಬೇಕಾದರೆ ಹಸಿಮೆಣಸು, ಬೇಕಾದರೆ ಕ್ಯಾರೆಟನ್ನು ಸಹ ಸಣ್ಣ ಹೆಚ್ಚಿ ಹಾಕ್ಕೊಳ್ಬೋದು. ನಿಮಗೇನು ಇಷ್ಟ ಉಂಟು ಅದು ಹಾಕ್ಕೊಂಡು ರಾಯ್ತನ ತಯಾರು ಮಾಡಿ ಇಟ್ಕೊಳ್ಳಿ. ಮತ್ತೀಗ ಸೇಮಿಗೆ ನೋಡಿ ತಣ್ಣಗಾಗಿದೆ. ಇದನ್ನು ಒಂದು ಬೌಲಿಗೆ ಹಾಕ್ಕೊಳ್ಳಿ, ದೊಡ್ಡ ಬೌಲಿಗೆ ಹೀಗೆ ಹಾಕ್ಕೊಂಡು ಎಲ್ಲ ಫುಲ್ ಎಷ್ಟು ಬೇಯಿಸಿರ್ತೀವಲ್ಲ ಸೇಮಿಗೆ ಅಷ್ಟನ್ನು ಸಹ ಬೌಲಿಗೆ ಹಾಕಿ ಅದರ ಮೇಲೆ ಹೀಗೆ ರಾಯ್ತ ಹಾಕಬೇಕು. ನೋಡಿ ಹೀಗೆ ನಾನು ಬೌಲಿಗೆ ಹಾಕ್ಕೊಂಡು ಅದರ ಮೇಲೆ ರಾಯ್ತ ಹಾಕ್ತಿದ್ದೀನಿ. ಹಾಕಿ ಮತ್ತೆ ಚೆನ್ನಾಗಿ ಕಲಿಸ್ಬೇಕು. ನಿಮ್ಗದು ಒಂದು ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ. ಆದರೆ ಫುಲ್ಲು ವರ್ಮಿಸೆಲ್ಲಿಗೆ ಎಲ್ಲ ರಾಯ್ತ ಸರಿಯಾಗಿ ಹಿಡ್ಕೊಳ್ಳುತ್ತೆ, ಅದು ನಿಮಗೆ ಕಲಿಸುವಾಗ ಗೊತ್ತಾಗುತ್ತೆ. ಅಷ್ಟರವರೆಗೆ ನೀವು ರಾಯ್ತ ಹಾಕಿ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಸಮಥಿಂಗ್ ಡಿಫ್ರೆಂಟಾಗಿರುತ್ತೆ ಇದು. ರಾಯ್ತ ವರ್ಮಿಸೆಲ್ಲಿ ಅಂತ ನಾನೇ ಇದಕ್ಕೊಂದು ಹೆಸರಿಟ್ಟಿದ್ದೀನಿ. ಇದು ನನ್ನದೇ ಆದ ಒಂದು ರೆಸಿಪಿ. ನೋಡಿ ಈಗ ಚೆನ್ನಾಗೆಲ್ಲ ಆಗಿ ಸೇರಿಸಿ ಆದಮೇಲೆ ಅದರ ಮೇಲಿಂದ ಸ್ವಲ್ಪ ಫ್ರೆಶ್ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ raita vermicelli is ready to eat. ತುಂಬ ಟೇಸ್ಟಿಯಾಗಿರುತ್ತೆ. ನೀವೆಲ್ಲ ಖಂಡಿತ ಇದನ್ನು ಟ್ರೈ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಈಗ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟಲ್ಲ, ಟೇಸ್ಟ್ ಕೂಡ ಹಾಗೆ ತುಂಬ ಚೆನ್ನಾಗಿರುತ್ತೆ. ನೀವೆಲ್ಲ ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ. ಇನ್ನೇನು ಬೇಸಿಗೆಗಾಲ ಬರ್ತಾ ಉಂಟು, ಆವಾಗ ಹೀಗೆಲ್ಲ ಮೊಸರಿದೆಲ್ಲ ಏನಾದರೂ ತಿನ್ನೋಣ, ಸ್ವಲ್ಪ ತಣ್ಣ ತಣ್ಣಗೆ ಅಂತ ಅನಿಸುತ್ತಲ್ವ, ಚಳಿ ಹೋಗ್ತಾ ಬಂತಲ್ವ ಇನ್ನು. ಸೊ ನೋಡಿ ಹೀಗೆ ಇದನ್ನು ಸರ್ವ್ ಮಾಡೋದು ಹೇಗಂತ ನಾನು ತೋರಿಸ್ತೀನಿ ನೋಡಿ. ಹೀಗೆ ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳಿ ದಹಿ ರಾಯ್ತನ್ನು. ನೀವು ಯಾವ ಪ್ಲೇಟಲ್ಲಿ ಸರ್ವ್ ಮಾಡಬೇಕಂತಿದ್ದೀರ ಅದರಲ್ಲಿ ಹೀಗೆ ಹಾಕ್ಕೊಂಡು ಅದ್ರ ಮೇಲೆ ನಾನು ಇನ್ನು ಎಲ್ಲ ಗ್ರೀನ್ ಚಟ್ನಿ ಎಲ್ಲ ಹಾಕ್ತಾಯಿದ್ದೀನಿ ನೋಡಿ. ಹೀಗೆ ನಾನು ಪ್ಲೇಟಲ್ಲಿ ರಾಯ್ತ ವರ್ಮಿಸೆಲ್ಲಿಯನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ಈಗ ಗ್ರೀನ್ ಚಟ್ನಿಯನ್ನು ಸ್ವಲ್ಪ ಹಾಕ್ಕೊಳ್ಳಿ. ಪುದೀನ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ನಾನು ಗ್ರೀನ್ ಚಟ್ನಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಸಹ ಇನ್ನೊಮ್ಮೆ ತೋರಿಸ್ತೀನಿ ರೆಸಿಪಿ. ಅದು ಹಾಕಿ ಅದ್ರ ಮೇಲೆ ಈಗ ಪಾಪಡ್ ಉಂಟಲ್ಲ, ಫ್ರೈ ಮಾಡಿದ್ದ ಪಾಪಡನ್ನು ತೊಗೊಂಡು ಸ್ವಲ್ಪ ಹೀಗೆ ತುಂಡು ಸಣ್ಣ ಪೀಸಸ್ ಮಾಡಿಕೊಂಡು ಅದರ ಮೇಲೆ ಹಾಕಿ ನೋಡಿ. ಹೀಗೆ ಪಾಪಡನ್ನು ಹಾಕಿ ಅದ್ರ ಮೇಲೆ ಈಗ ಮತ್ತೊಮ್ಮೆ ಗ್ರೀನ್ ಚಟ್ನಿ ಸ್ವಲ್ಪ ಹಾಕಿ, ನೋಡಲಿಕ್ಕೂ ಚೆಂದ ಕಾಣುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಮತ್ತು ಇದನ್ನು ಚಮಚದಲ್ಲಿ ಇಟ್ಟು ಇನ್ನು ಗೊತ್ತಲ್ಲ ಮುಂದಿನ ಕಾರ್ಯಕ್ರಮ ತಿನ್ನುವಂಥದ್ದು ತುಂಬ ಟೇಸ್ಟಿಯಾಗಿರುತ್ತೆ. ನೀವೆಲ್ಲ ಖಂಡಿತ ಟ್ರೈ ಮಾಡಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.